Pro Kabaddi season 10 ನಲ್ಲಿ u mumba leg ಆರಂಭವಾಗಿದೆ.
ಎಂತ ಜಿಗಿತ, ಪಾದರಸದಂತ ಪ್ಲೇಯರ್ ಜಫರ್ ದನೇಶ್ ಪಸಂದಾಗಿ ಆಡ್ತಾ ಇದ್ದಾರೆ ಇವತ್ತಂತುವೆ. ಸಾಕು ಅಂತ ಸಮಾಧಾನ ಪಡ್ಕೋತಾರ, ಇಲ್ಲಾಂದ್ರೆ ಪೇಟೆ ಆಡೋದಕ್ಕೆ ಹೋಗ್ತಾರ. Do or die raid ಇದು, ಮಾಡು ಇಲ್ಲವೇ ಮಾಡಿ ರೇಡ್ ಇದು. ಬೋನಸ್ ಆದಂತೆ ಕಾಣ್ತಿದೆ ಸ್ಟಾರ್ಟಿಂಗ್ ನಲ್ಲೇನೆ. ಪೇಟೆ ಆಡೋದಕ್ಕೆ ಹೋಗ್ತಾರ, ಎಡವಿದ್ರು. ಮೊದಲು ಬಿಟ್ಟು ಆಮೇಲೆ ಹೊಡಿತೀವಿ. ಈಗ ಶುರು ಆಗಿದೆ ಹೊಡೆತಗಳು.
U mumba leg ನಲ್ಲಿ ಮೊದಲ ಪಂದ್ಯದಲ್ಲೇ ನಿರಂತರವಾಗಿ 4 ಪಂದ್ಯಗಳನ್ನ ಗೆದ್ಕೊಂಡು ಬಂದಿದ್ದಂತ u mumba 5ನೇ ಪಂದ್ಯವನ್ನ ಹೋಮ್ ಲೆಗ್ ನಲ್ಲಿ ಗೆಲ್ಲಬೇಕು ಅಂತ ಇತ್ತು. ಆರಂಭದಿಂದಾನೇ u mumba ತುಂಬಾ ಆಕ್ರಮಣಕಾರಿ ಆಟಕ್ಕೆ ಮುಂದಾಯಿತು. ಇಲ್ಲಿ Bangalore bulls ಬೆಚ್ಚಿ ಬಿದ್ರು ಅಂತಾನೆ ಹೇಳ್ಬೋದು. ಆರಂಭದಲ್ಲೇ ಬೆಂಕಿ ಭರತ್ ಡುವಾಡೈ ರೈಡ್ ನಲ್ಲಿ ಬಲಿಯಾಗಿ ಹೋದ್ರೆ ಬೆಂಗಳೂರು ಪರ 79 ಪಾಯಿಂಟ್ಗಳನ್ನ ತಗೊಂಡಿರುವಂತ ಭರತ್ ಮೇಲೆ ಭಾರಿ ನಿರೀಕ್ಷೆ ಇಟ್ಟಿತ್ತು ಬೆಂಗಳೂರು. ಇನ್ನ ಜಫರ್ ದನೀಶ್ ಇರಾನಿ ಸ್ಟಾರ್ ಆಟಗಾರ, ಇರಾನಿ ಕೋಚ್ ಮುಂಬೈಗಿರುವಂತದ್ದು ಇಲ್ಲಿ ಸ್ಪೆಷಲ್. ಇವರು ನಮ್ಮ ಬೆಂಗಳೂರು ಬುಲ್ಸ್ ಅನ್ನ 3 ನಿಮಿಷದಲ್ಲೇ ಆಲ್ ಔಟ್ ಮಾಡಿ ಹಾಕಿದ್ರು. ಈ ಆಟ ನಿಜಕ್ಕೂ ಬೆಂಗಳೂರಿಗೆ ದೊಡ್ಡ ಶಾಕ್ ಅನ್ನ ಕೊಡ್ತು. ಆದ್ರೆ ಬೆಂಗಳೂರು ಆಟ ಇನ್ನೂ ಸ್ಟಾರ್ಟ್ ಮಾಡಿಲ್ಲ, ನಾವು ಬಿಟ್ಟು ಹೊಡಿತೀವಿ ಅಂತ ಹೇಳಿದ್ರು. ಆದ್ರೆ ಮುಂಬೈಯಲ್ಲಿ ಬಿಟ್ಟು ಅನ್ನುವಂತ ಒಬ್ಬ ಟ್ಯಾಕಲ್ ಮಾಡುವ ಅದ್ಭುತ ಆಟಗಾರ ಇದ್ದಾರೆ. ಸೊ ಬಿಟ್ಟು ಹೊಡಿತೀವಿ ಅಂತ ಹೇಳಿದ್ರೆ ಬಿಟ್ಟು ಬೆಂಗಳೂರನ್ನ ಹಿಡ್ದು ಹಾಕಿದ್ರು. ಸೊ ಅವರೇ ಬೆಂಗಳೂರನ್ನ ಹೊಡೆದಾಕಿದ್ರು, ವಿಕಾಸ್ ಕಂಡೋಲಾ. ಸೊ ಎಲ್ಲರೂ ಕೂಡ ಕಷ್ಟಪಟ್ಟು ಆಡಿದ್ರು. ಆದ್ರೆ ಎಲ್ಲೋ ಒಂದ್ ಕಡೆ ಕಂಡೋಲಾ ಅದ್ಭುತವಾಗಿ ಬೆಂಗಳೂರು ಬುಲ್ಸ್ಗೆ ಒಳ್ಳೆ ಪಾಯಿಂಟ್ ಅನ್ನು ಆರಂಭದಲ್ಲಿ ತಂದುಕೊಟ್ರು. ಆದ್ರೆ ಅದನ್ನ ಕೊನೆಯವರೆಗೂ ಉಳಿಸಿಕೊಳ್ಳಿಲ್ಲ.
ವಿಷ್ಣು ದಾದಾ ಅವ್ರ ಡೈಲಾಗ್ ನೆನ್ಪು ಬರುತ್ತೆ, ಫಸ್ಟ್ ನಾವು ಬಿಟ್ಟು ಆಮೇಲೆ ಹೊಡಿತೀವಿ ಅಂತ. ಬಿಟ್ಟಾಗಿದೆ, ಇವಾಗ ಹೊಡಿಯೋದಷ್ಟೇ ಬಾಕಿ ಇರೋದು.
ವೇಟ್ ಮಾಡೋಣ ಅದಕ್ಕೆ, ಆಮೇಲೆ ಅದನ್ನ ಮಾತಾಡ್ಬೋದು. ಯಾಕಂದ್ರೆ ಈವರೆಗೆ ಒಂದು ಟ್ಯಾಕಲ್ ಪಾಯಿಂಟ್ಸ್ ತಗೊಂಡಿಲ್ಲ Bangalore bulls. ಕೇವಲ 3 ರೇಡ್ ಪಾಯಿಂಟ್ಸ್ ಮಾತ್ರ ಸಿಕ್ಕಿದೆ ನಮ್ಗೆ. ಈ ಬಾರಿ ಮಲ್ಟಿಪಲ್ ಪಾಯಿಂಟ್, ಈ ಸ್ಪೀಡ್ ಬೇಕು, ಈ ರೀತಿ ಮಲ್ಟಿಪಲ್ ಪಾಯಿಂಟ್ ಬೇಕು.
ಮೊದಲು ಬಿಟ್ಟು ಆಮೇಲೆ ಹೊಡಿತೀವಿ. ಈಗ ಶುರು ಆಗಿದೆ ಹೊಡೆತಗಳು.
ಮೊದಲಾರ್ಧ 4 ನಿಮಿಷ ಇದ್ದಾಗ ಗುಮಾನ್ ಸಿಂಗ್ ಅವ್ರನ್ನ ಗುಮ್ಮಿದ್ರು Bangalore bulls. ಇಲ್ಲಿ ಕ್ಯಾಪ್ಟನ್ ಸೌರಭ್ ನಂದಲ್ ಸರಿಯಾಗಿ ಗುಮ್ಮಿ ಅವ್ರನ್ನ ಹೊರಗಡೆ ಕಳಿಸಿದ್ರು. ಆದ್ರೆ ಅಂತರ ಮಾತ್ರ ಡಬಲ್ ಇತ್ತು. ಬೆಂಗಳೂರು 9 ಅಂಕ ಪಡ್ಕೊಂಡಿದ್ರೆ 18 ಅಂಕದಲ್ಲಿತ್ತು ಮುಂಬೈ u mumba. ಮೊದಲಾರ್ಧಕ್ಕೆ ಇನ್ನು 4 ನಿಮಿಷ ಇರುವಾಗ Bangalore bulls ಗುಮ್ಮಿದ್ದು ಗುಮಾನ್ ಸಿಂಗ್ ಅವರನ್ನ. ಇಲ್ಲಿ ಸೌರಭ್ ನಂದಲ್ ಬೆಂಗಳೂರಿನ ಕ್ಯಾಪ್ಟನ್ ಭರ್ಜರಿಯಾಗಿ ಗುಮ್ಮಿದ್ರು. ಆದ್ರೆ ತಂಡದ ಅಂತರ ಮಾತ್ರ 1-2 ಡಬಲ್ ಇತ್ತು. ಬೆಂಗಳೂರು 9 ಪಾಯಿಂಟ್ಸ್ ತಗೊಂಡಿದ್ರೆ ಆಲ್ರೆಡಿ u mumba 18 ಪಾಯಿಂಟ್ಗಳಲ್ಲಿತ್ತು. ಅದಾದ ನಂತರ ಮೊದಲಾರ್ಧ ಮುಗಿಯುವ ವೇಳೆಗೆ ಎರಡೂ ಕೂಡ ತುಂಬಾ ಅಂತರದಲ್ಲೇ ಇತ್ತು. ಅಂದ್ರೆ ಬೆಂಗಳೂರು 10 ಪಾಯಿಂಟ್, u mumba 19 point ತಗೊಂಡಿತ್ತು. ಆಮೇಲೆ ಕೂಡ ಜಫರ್ ದನೀಶ್ 2 ಪಾಯಿಂಟ್ಗಳ ಒಂದು ಭರ್ಜರಿ ರೇಡ್ ಅನ್ನ ಇಲ್ಲಿ ಮಾಡಿದ್ರು. ಇನ್ನು ಇರಾನ್ನ ಕೋಚ್ ಇಲ್ಲಿ ಇರೋದ್ರಿಂದ ಇರಾನ್ ಪ್ಲೇಯರ್ಗಳ ಸ್ಟ್ರೆಂತ್ ಗೊತ್ತು. ಜಫರ್ ದನೀಶ್ ಇಲ್ಲಿ ಸ್ಟಾರ್ ಪ್ಲೇಯರ್ ಆಗಿ ಮಿಂಚ್ತಾ ಇದ್ದಾರೆ ಮುಂಬೈನಲ್ಲಿ. ಯು ಮುಂಬಾದಲ್ಲಿ ಇರಾನ್ ಕೋಚ್ ಇರೋದ್ರಿಂದ ತಮ್ಮ ತಂಡದ ಪ್ಲೇಯರ್ಗಳನ್ನ ಅದ್ಭುತವಾಗಿ ಆಡಿಸ್ತಾರೆ u mumba coach ಆಗಿ.
ಒಮ್ಮೆ ಕೂಡ ಇವ್ರನ್ನ ಹಿಡಿಯೋದಕ್ಕಾಗಿಲ್ಲ ಜಫರ್ ದನೇಶ್.
ಆರಂಭದಲ್ಲಿ ಮಕಾಡೆ ಮಲ್ಕೊಂಡಂತ Bangalore bulls ಎಲ್ಲೂ ಕೂಡ ರೇಡ್ನಲ್ಲಿ ದೊಡ್ಡದಾಗಿ ಪಾಯಿಂಟ್ ಅನ್ನ ಗಳಿಸಲಿಲ್ಲ. ಅಲ್ಲೊಂದು ಇಲ್ಲೊಂದು ಪಾಯಿಂಟ್ಸ್ ಅನ್ನ ವಿಕಾಸ್ ಖಂಡೋಲ ಹಾಗೆ ಬೆಂಕಿ ಭರತ್ ತಂದಿದ್ದು ಬಿಟ್ರೆ ಕೊನೆಯಲ್ಲಿ ಅದ್ಭುತವಾಗಿ ಸಚಿನ್ ನರ್ವಲ್ ಆಟವನ್ನು ಆಡಿದ್ರು. ಕೊನೆಯಲ್ಲಿ ಬೆಂಗಳೂರಿಗೆ 1 ಪಾಯಿಂಟ್ ಗಳಿಸಿಕೊಳ್ಳುವಲ್ಲಿ ಆಟ ಆಡಿದ್ದು ಸುರ್ಜಿತ್ ಅವರ ಒಂದು ಅದ್ಭುತವಾದಂಥ ರೇಡ್ 3 ಪಾಯಿಂಟ್ ತಂದುಕೊಡ್ತು. ಎಲ್ಲೋ ಒಂದು ಕಡೆ ಇದು ಅಲ್ಲಿ ಅದ್ಭುತವಾದ ಆಟದಿಂದಾಗಿ 1 ಪಾಯಿಂಟ್ ಅನ್ನ ಗಳಿಸಿಕೊಳ್ಳುವಾಗಾಯ್ತು Bangalore bulls. ಹಾಗೇನೆ ಸಚಿನ್ ನರ್ವಲ್ ಕೂಡ ಇಲ್ಲಿ 3 ಪಾಯಿಂಟ್ಸ್ ಅನ್ನ ತೆಗೆದುಕೊಂಡ್ರು. ಇದು ಬೆಂಗಳೂರು ಬುಲ್ಸ್ ಅನ್ನ ಕೊನೆಗೆ ಅಂತರವನ್ನ 35ರವರೆಗೂ ಹಿಗ್ಗಿಸಿ 5 ಪಾಯಿಂಟ್ನ ಅಂತರಕ್ಕೆ ತಂದು ನಿಲ್ಲಿಸಿತು. ಒಟ್ಟಾರೆ Bangalore bulls ಸೋತ್ರು ಕೂಡ 1 ಪಾಯಿಂಟ್ ಅನ್ನ ಉಳಿಸಿಕೊಳ್ತು. ಆದ್ರೆ u mumba ತನ್ನ 5ನೇ ಗೆಲುವನ್ನ ಕಾಣ್ತು. ಅದು ತನ್ನ ಹೋಮ್ ಲೆಗ್ನ ಮೊದಲ ಪಂದ್ಯದಲ್ಲಿ ಭರ್ಜರಿ ಗೆಲುವು ಕಾಣ್ತು.